ಹಲೋ ಗೈಸ್, Scotland jersey ಮೇಲೆ ಕನ್ನಡ ಪದ ಬಳಕೆ ನೋಡಿ. ಅದೇ ಥರ ಏನಪ್ಪ ಅಂದರೆ, ಈ ಬಾರಿ T20 world cup June ತಿಂಗಳಲ್ಲಿ ಆರಂಭ ಆಗ್ತದೆ. ಈ ಒಂದು T20 world ಕಪ್ಗೆ ಸ್ಕಾಟ್ಲ್ಯಾಂಡ್ ತಂಡ ಕೂಡ ಈ ಬಾರಿ ರೆಡಿ ಆಗ್ತಿದೆ. ಅಂದರೆ ಸ್ಕಾಟ್ಲ್ಯಾಂಡ್ ಹೊಸ ಜರ್ಸಿ ಕೂಡ ಇತ್ತೀಚೆಗೆ ಬಿಡುಗಡೆ ಆಗಿತ್ತು. ಬಟ್ ಅಲ್ಲಿ ಏನಪ್ಪ ಅಂದರೆ, Scotland jersey ಮೇಲೆ ಇದೀಗ ಕನ್ನಡ ಪದ ಕೂಡ ಬಳಕೆ ಆಗಿತ್ತು. ಅಂದರೆ ಕನ್ನಡ ಪದ ಏನು ಬಳಕೆ ಆಗಿತ್ತು ಅಂದ್ಕೊಳ್ಳೋದಾದರೆ ನೋಡ್ಬೋದು. ಅಂದ್ರೆ ನಂದಿನಿ ಅಂತ ಇದೀಗ ಕನ್ನಡ ಪದ ಇಲ್ಲಿ ಬಳಕೆಯಾಗಿದೆ. ಇದು ಕನ್ನಡ ಅಭಿಮಾನಿಗಳಿಗೆ ಏನಪ್ಪ ಅಂದರೆ ಒಂಥರ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಬಟ್ ಸ್ಕಾಟ್ಲ್ಯಾಂಡಲ್ಲಿ ನಮ್ಮ ಕನ್ನಡ ಪದ ಬಳಕೆಯಾಗಿದ್ದು ನಮಗೂ ಕೂಡ ಒಂಥರ ಖುಷಿ ಅನಿಸ್ತು. ಬಟ್ ನಮ್ಮ ಇಂಡಿಯಾದಲ್ಲಿ ಏನಪ್ಪ ಅಂದರೆ, ಕರ್ನಾಟಕದಲ್ಲಿ ಕನ್ನಡ ಬಂದರೂ ಸಹ ಕೆಲವೊಂದಷ್ಟು ಜನ ಮಾತಾಡಲ್ಲ. ಅದೇ ಥರ ಸ್ಕಾಟ್ಲೆಂಡ್, ಅದು ಬೇರೆ ದೇಶದಲ್ಲಿ ಕನ್ನಡ ಪದ ಬಳಕೆಯಾಗಿದೆ ಅಂತಂದರೆ ಒಂಥರ ಖುಷಿನ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ, Scotland jersey ಮೇಲೆ ಕನ್ನಡ ಪದ ಬಳಕೆಯಾಗಿದ್ದು ಎಲ್ಲ ಅಭಿಮಾನಿಗಳಿಗೆ ಖುಷಿ ತಂದಿದೆ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡ್ತಾ ಬನ್ನಿ. ಇದು ಏನಪ್ಪ ಅಂದರೆ, Scotland jersey ಮೇಲೆ ಕನ್ನಡ ಪದ ಬಳಕೆ. ಇಷ್ಟ ಆದರೆ ಕಮೆಂಟ್ ಮಾಡಿ. Thank you.